ಇಂದು ಮೈಸೂರಿನ ಮಹಾರಾಜರಾದ ರಾಜಋಷಿ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ 141ನೆಯ ಜಯಂತಿಯನ್ನು ಆಚರಿಸಲಾಯಿತು. ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು, ರಾಜಕಾರಣಿಗಳು, ಬಂಧುವರ್ಗದವರು, ಜಿಲ್ಲಾಡಳಿತದವರು ಎಲ್ಲರೂ KR ಸರ್ಕಲ್ನಲ್ಲಿರುವ ಅವರ ಪ್ರತಿಮೆಗೆ ಹಾರವನ್ನು ಹಾಕಿ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ಮೈಸೂರಿನ ಪಾರ್ಲಿಮೆಂಟ್ ಮೆಂಬರ್ ಹಾಗೂ ಮಹಾರಾಜರಾದ ಯದುವೀರ್ ಒಡೆಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಭಿಮಾನಿಗಳ ಜೊತೆಯಲ್ಲಿ ಸಂತೋಷಪಟ್ಟು ನಾಲ್ವಡಿಯರ ಬಗ್ಗೆ ಅನೇಕ ವಿಚಾರಗಳನ್ನು ಅಭಿಮಾನಿಗಳಿಗೆ ಹಾಗೂ ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರಿಸಿದರು.
ರಾಜೋಚಿತ ವಿದ್ಯೆಯ ಕಲಿತು ತತ್ವಜ್ಞಾನಿಯಾಗಿ ಆಡಳಿತ ಸೂತ್ರ ಹಿಡಿಯುತ್ತ ಸ್ವತಂತ್ರ ರಾಜರಾಗಿ. ರಾಜೋಚಿತ ವಿದ್ಯೆಯ ಕಲಿತು ತತ್ವಜ್ಞಾನಿಯಾಗಿ ಆಡಳಿತ ಸೂತ್ರ ಹಿಡಿಯುತ್ತ ಸ್ವತಂತ್ರ ರಾಜರಾಗಿ. ನವ ಮೈಸೂರಿನ ನಿರ್ಮಾತೃಗಳಾಗಿ, ನವ ಮೈಸೂರಿನ ನಿರ್ಮಾತೃಗಳಾಗಿ, ನಾಡು ನುಡಿಗೆ ಬಹುಜನರ.